ಏನು ಈ ದಿನ ಮಾಸ್ತಿ ಗ್ರಾಮ ಪಂಚಾಯಿತಿಯ ಏನು ಎರಡನೇ ಅವಧಿಯ ಉಪಾಧ್ಯಕ್ಷರ ಚುನಾವಣೆ ಏನು ಎರಡನೇ ಬಾರಿಗೆ ಆಗ್ತಿದೆ. ಎರಡನೇ ಅವಧಿಯ ಮೊದಲನೇ ಬಾರಿಗೆ MV Chetan Kumar ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು ಅವಿರೋಧವಾಗಿ. ಮತ್ತು ಅವರೇನು ಅವತ್ತು ಅಧಿಕಾರ ವಿಕೇಂದ್ರೀಕರಣ ಕಾಂಗ್ರೆಸ್ ಪಕ್ಷದ ಒಂದು ಸಾಮಾಜಿಕ ನ್ಯಾಯ, ಏನು ನಮ್ಮ ಜನಪ್ರಿಯ ಶಾಸಕರಾದಂಥ KV ನಂಜೇಗೌಡರು ಏನು ಅವಕಾಶ ಎಲ್ರಿಗೂ ಕಲಿಸ್ಬೇಕಂತ ಈ ಅವಕಾಶಗಳನ್ನು ನಮ್ಮ ಮಾಲೂರು ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಎರಡನೇ ಅವಧಿಯ ಮೊದಲನೇ ಉಪಾಧ್ಯಕ್ಷರಾಗಿ MV Chetan Kumar ಆಗಿದ್ದರು. ತದನಂತರ ಏನು ಮಾತಿತ್ತು ಅದರ ಪ್ರಕಾರ ಚೇತನ್ ರವರು ರಾಜೀನಾಮೆ ಕೊಟ್ಟ ನಂತರ ಏನು ಈ ದಿನ ಉಪಾಧ್ಯಕ್ಷರ ಚುನಾವಣೆ ಆಯಿತು. ಮಾಸ್ತಿ ಭಾಗ, ಮಾಸ್ತಿ ಗ್ರಾಮ ಪಂಚಾಯಿತಿ ಬಹುಪಾಲು ಕಾಂಗ್ರೆಸ್ನ ಭದ್ರಕೋಟೆ ಮೊದಲಿಂದಲೂ ಸಹ. ಹಾಗಾಗಿ ಇವತ್ತು ಸಹ ಏನು ನಮ್ಮ GC Narayanaswamy ಅವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಮಾಸ್ತಿ ಗ್ರಾಮಸ್ಥರಿಂದ ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜನಪ್ರಿಯ ಶಾಸಕರಾದಂಥ KY Nanjegowda ಅಣ್ಣನವರ ಪರವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಏನು ಈ ದಿನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಮ್ಮ GC Narayanaswamy ಅವರು, ಏನು ಸಾಮಾಜಿಕ ನ್ಯಾಯ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿತ್ತು, ಅದೇ ರೀತಿ ನಾವು ಅದನ್ನು ಏನು ನಾವು ಪ್ರತೀತಿಯಾಗಿ ಇಟ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇಲ್ಲಿ ಮಾಸ್ತಿ ಗ್ರಾಮ ಪಂಚಾಯತಿ ಒಂದು ವಿಶೇಷ ಏನಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ ಆದರೂ ಸಹ ಏನು ಬೇರೆ ಪಕ್ಷದ ಇಬ್ಬರು ಸದಸ್ಯರು ಸಹ ಇಲ್ಲಿ ಅವಿರೋಧವಾಗಿ ಪಕ್ಷಾತೀತವಾಗಿ ಆಯ್ಕೆ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಅಭಿವೃದ್ಧಿ ಕೆಲಸಗಳು ಆದ ಕಾರಣ ಶಾಸಕರಿಗೆ ಒಂದು ಬಲವಾಗಿ ನಿಂತು ಅವರು ಸಹ ಏನು ಅವ್ರಿಗೂ ಸಹ ಏನು ಅವ್ರ ಭಾಗದಲ್ಲಿ ಏನು ಗೆದ್ದಿದ್ದಾರೆ ಏನು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಅವ್ರಿಗೂ ಸಹ ಅಭಿವೃದ್ಧಿ ಕೆಲಸಗಳು ನಮ್ಗೆ ಬೇಕಾಗುತ್ತೆ. ಹಾಗಾಗಿ ಏನೇ ಆಯ್ಕೆ ಬಂದರೂ ಸಹ ನಾವು ಸಹ ಅವಿರೋಧವಾಗಿ ಏನು ಆಯ್ಕೆ ಮಾಡೋಂಥ ಪ್ರಕ್ರಿಯೆ ಇಟ್ಕೊಳ್ತೀವಿ ಅಂತ ಹೇಳಿ ಈಗಲೂ ಸಹ ಏನು ಪಕ್ಷಾತೀತವಾಗಿ ನಮ್ಮ ಶಾಸಕರು ಅಷ್ಟೇ ಆ ಭಾಗಕ್ಕೂ ಸಹ ಏನು ಸದಸ್ಯರಾಗಿದ್ದಾರೆ ಬೇರೆ ಪಕ್ಷದಿಂದ ಅವ್ರಿಗೂ ಸಹ ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಒಗ್ಗಟ್ಟಾಗಿದ್ದೀವಿ, ಪಕ್ಷಾತೀತವಾಗಿದ್ದೀವಿ ಹಾಗೂ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ. ಏನು ಈ ಎರಡನೇ ಅವಧಿಗೆ ಎರಡನೇ ಬಾರಿಗೆ ನಮ್ಮ GC Narayanaswamy ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮತ್ತೊಂದು ಸರಿ ಮಾಲೂರು ಹಾಗೂ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹಾಗೂ ಶಾಸಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಈ ದಿನ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಎರಡನೇ ಅವಧಿಯಲ್ಲಿ ಕಾಂಗ್ರೆಸ್ ಪಕ್ಷ ಹಾಗೂ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಾದ ನಂಜೇಗೌಡರ ಒಂದು ನೇತೃತ್ವದಲ್ಲಿ ನಮ್ಮ ಮಾಸ್ತಿ ಹೋಬಳಿ ಎಲ್ಲ ಹಿರಿಯ ಮುಖಂಡರ ಒಂದು ನೇತೃತ್ವದಲ್ಲಿ ನನ್ನನ್ನು ಉಪಾಧ್ಯಕ್ಷರಾಗಿ ಮಾಡಿದರು. ಮಾಸ್ತಿ ಗ್ರಾಮ ಪಂಚಾಯತಿಯಲ್ಲಿ 24ಕ್ಕೆ 22 ಜನ ನಾವು ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದೀವಿ. ಇನ್ನು 2 ಸದಸ್ಯರು ಬೇರೆ ಪಕ್ಷದಿಂದ ಬಂದಿದ್ರೂ ಒಂದೇ ಕುಟುಂಬದಲ್ಲಿ ನಾವು ಇದ್ದಂಗೆ ಮಾಸ್ತಿನ ಅಭಿವೃದ್ಧಿ ಮಾಡೋದ್ರಲ್ಲಿ ತುಂಬ ಒಗ್ಗಟ್ಟಾಗಿದ್ದೀವಿ. ಮಾತಿನ ಪ್ರಕಾರ ನಾವು ಮೊದಲನೇ ಅವಧಿಯಲ್ಲಿ 3 ಜನ ಅಧ್ಯಕ್ಷರು ಮಾಡಿಕೊಂಡ್ರು ನಮ್ಮ ಶಾಸಕರು. ಈ ಬಾರಿ
ರಜಕ
1990ರ ದಶಕದಲ್ಲಿ ನಮ್ಮ ತಂದೆಯವರಾದಂಥ GD ಚಿನ್ನಪ್ಪನವರು ಸಹ ಈ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರಾಗಿದ್ದಂಥವ್ರು. ಅವ್ರಿಗೆ ಇಂಥ ಅವಕಾಶ ಸಿಗಬೇಕಾಗಿತ್ತು, ಕಾರಣಾಂತರಗಳಿಂದ ಸಿಕ್ಕಿರಲಿಲ್ಲ. ಇವತ್ತು ಈ ಒಂದು ಅವಕಾಶನ ನನಗೆ ಕಲ್ಪಿಸ್ಕೊಟ್ಟಿರ್ತಕ್ಕಂಥ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು, ಧೀಮಂತ ರಾಜಕಾರಣಿ, ಅಭಿವೃದ್ಧಿ ಅಧಿಕಾರರು ಇವರು ನಂಜೇಗೌಡನವರು ಈ ಅವಕಾಶ ನನಗೆ ಕಲ್ಪಿಸ್ಕೊಟ್ಟಿರೋದಕ್ಕೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ತಾಲೂಕಲ್ಲಿ ಸುಮಾರು 394 ಹಳ್ಳಿ ಇರ್ಬೋದು.
365.
ಇಷ್ಟು ಹಳ್ಳಿಗಳಲ್ಲಿ ಈ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಹೇಳ್ತಾರೆ. ಸುಮಾರು ಒಂದು 200 ಹಳ್ಳಿನಾಗ ನಾನು ಏನು ಅಭಿವೃದ್ಧಿ ಆಗಿದೆ ಅಂತೇಳಿ ಕೂಡ ಹೇಳ್ತೀನಿ ನಾನು. ಒಂದು ವಾಟರ್ ಪ್ಲ್ಯಾಂಟ್ಗಳಾಗಿರ್ಬೋದು, ಹೈಮಾಸ್ ಲೈಟ್ಗಳಾಗ್ಬೋದು, CC ರಸ್ತೆಗಳಾಗ್ಬೋದು, ಡಾಂಬರೀಕರಣ ಆಗಿರೋಂಥ ರಸ್ತೆಗಳಾಗಿರ್ಬೋದು, ಹೋಬಳಿ ಲೆವೆಲ್ಗೆ ಬಂದರೆ ಬಸ್ ಸ್ಟ್ಯಾಂಡ್ಗಳಾಗ್ಬೋದು, ಶಾಲಾ ಕಾಲೇಜುಗಳಾಗ್ಬೋದು, ನಮ್ಮ ಕೆಸರುಗಿರಿ ಹತ್ರ ಮಾಡಿರೋ ವಸತಿ ಶಾಲೆ, ಮಾಸ್ತಿ ವೆಂಕಟೇಶ್ವರ ವಸತಿ ಶಾಲೆ ಆಗ್ಬೋದು, ಇಂಥವೆಲ್ಲ ಅಭಿವೃದ್ಧಿಗಳು ಬೇಕಾದಷ್ಟು ಮಾಡಿದ್ದಾರೆ. ಸುಮ್ಮನೆ ವಿರೋಧಿಗಳು ಏನು ಹೇಳ್ತಾರೆ, ಏನೋ ಅಭಿವೃದ್ಧಿ ಆಗಿಲ್ಲ ಅಭಿವೃದ್ಧಿ ಆಗಿಲ್ಲ ಅಂತೇಳಿ ಹೇಳಿ ಸುಮ್ಮನೆ ಟೀಕೆ ಮಾಡ್ತಾರೆ ಅಷ್ಟೇ. ಇಷ್ಟೆಲ್ಲ ಅಭಿವೃದ್ಧಿಗಳನ್ನ ನಮ್ಮ ತಾಲೂಕು ಕಂಡಿದೆ. ಯಾರಾದರೂ ಈ ನಾನು ಸುಮಾರು ಒಂದು 5 ಜನ MLAಗಳನ್ನ ಹತ್ತಿರದಿಂದ ನೋಡಿದ್ದೀನಿ. ಅದರಲ್ಲಿ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರೋಂಥ ನಾಯಕರು ಯಾರಾರಿದ್ದರೆ ಅದು ನಮ್ಮ ನಂಜೇಗೌಡನು ಅಣ್ಣ ಅಂತ ಹೇಳೋಕ್ಕೆ ಕೂಡ ನಾನು ಇವತ್ತು ಸಂತೋಷ ಪಡ್ತೀನಿ.